Focus, focus, focus. ಮೂರು ವಾರ ಆಯಿತು focus ಕಳ್ಕೊಂಡು. ಮೂರು ವಾರದ ಕತೆ ಅಲ್ಲ ಇದು. ಆಲ್ಮೋಸ್ಟು ಈ ಸೋಷಿಯಲ್ ಮೀಡಿಯಾಗಳು ಯಾವಾಗ ಇನ್ಸ್ಟಾಲ್ ಮಾಡಿದ್ವೋ ಅವಾಗಿಂದ focus ಕಟ್ ಆಫ್ ಆಗೋಗಿದೆ. ಇದೆಲ್ಲರದ್ದು ಕಟ್ ಆಫ್ ಆಗಿದೆ ಅಂತ ಹೇಳೋಕ್ಕಾಗಲ್ಲ, ಬಟ್ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಪಾಪ್ಯುಲೇಷನ್ದು. ನಾವೆಷ್ಟೇ ಆ ಅಡಿಕ್ಷನ್ನ ಬಿಡ್ಬೇಕಂದ್ರೂ ಅದು ನಮ್ಮನ್ನು ಬಿಡ್ತಾ ಇಲ್ಲ. ಒಂದು ಸಲ reels ಆನ್ ಮಾಡಿದ್ರೆ ಒಂದಾಯಿತು, ಎರಡಾಯಿತು, ಮೂರಾಯಿತು, ನಾಲ್ಕಾಯಿತು. ಒಂದು ಮಧ್ಯಾಹ್ನ ಎರಡು ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಹಿಂಗೆ ಕತ್ತೆತ್ತಿ ಟೈಮ್ ನೋಡಿದ್ರೆ ನಾಲ್ಕೈದು ಗಂಟೆ ಆಗಿಬಿಟ್ಟಿರುತ್ತೆ. ಅದು ಹೆಂಗೆ ಪಾಸ್ ಆಯಿತು ಅಂತಲೂ ಗೊತ್ತಿರಲ್ಲ. ಅಷ್ಟು focus ಕಳ್ಕೊತಾ ಇದೀವಿ ನಾವು ಸೋಷಿಯಲ್ ಮೀಡಿಯಾಯಿಂದ, ಎಸ್ಪೆಷಲಿ reels. ಆ reels ನೋಡ್ತಾ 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 ತಲೆ ಎಷ್ಟು ಬಿಸಿ ಆಗುತ್ತೆ ಅಂತ ಹೇಳಿದ್ರೆ ಅದ್ರ ಬಗ್ಗೆ ನಮ್ಗೆ ಗಮನನೂ ಇರಲ್ಲ. ಮೆದುಳು ಬಿಸಿ ಆಗ್ತಾ ಇರುತ್ತೆ, ಕಣ್ಣು ಕೆಂಪಗಾಗೋಗಿರುತ್ತೆ. ಆದರೂ ನಮಗೆ ಬೇಕದು, ಆ ಕಂಟೆಂಟ್ ಬೇಕು, ಬಿಡೋಕ್ಕಾಗ್ತಿಲ್ಲ. ಮೊಬೈಲು ಹಿಂಗೆ ಹಿಡ್ಕೊಂಡ್ರೆ ನನ್ನ ಮಗನ ಬಿಡೋದೇ ಇಲ್ಲ ಅನ್ನೋ ರೇಂಜಿಗೆ ನಾವು ಅದನ್ನ ಹಿಡ್ಕೊಬಿಟ್ಟಿರ್ತೀವಿ. ಹಿಂಗೇ ನೋಡ್ತಾ ಇರಬೇಕು, ನೋಡ್ತಾ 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 ಏನು ಮಾಡ್ತಾ ಇದೀವಿ ಅಂತ ನಮಗೆ ಗೊತ್ತಾಗಲ್ಲ. ಎಷ್ಟು ಅಂತ ನೋಡ್ತೀವಿ. ಅದೊಂದೇ ಅಂತಲ್ಲ, social media ಕಂಪ್ಲೀಟಾಗಿ instagram, social media ಎಲ್ಲ ಆನ್ ಮಾಡಿದ್ರೆ ಒಂದು ಸಲ ಅಲ್ಲಿ ಹೋಗೋದಷ್ಟೇ, ಮತ್ತೆ ವಾಪಸ್ ಬರೋದು ನಮಗೆ ಟೈಮು ಗೊತ್ತಾಗಲ್ಲ. ಅದು ಅಲ್ಲೇ ಮುಳುಗೋಗ್ಬಿಡ್ತೀವಿ ಕಂಪ್ಲೀಟಾಗಿ. ಏನು ತಕ್ಕ ಮುಳುಗೋಗ್ತಾ ಇದ್ದೀವಿ, ಏನು ನೋಡ್ತಾ ಇದ್ದೀವಿ, ಯಾರು ಕಂಟೆಂಟ್ ನೋಡ್ತಾ ಇದ್ದೀವಿ, ಏನು ಕಂಟೆಂಟ್ ತುಂಬ್ಕೊತಾ ಇದೀವಿ ಮೈಂಡ್ಗೆ ಅನ್ನೋ ಕಂಪ್ಲೀಟ್ ಫೋಕಸ್ಸೇ ಹೊಂಟೋಗ್ಬಿಡತ್ತೆ ನಮಗೆ. ಏನಾಗ್ತಿದೆ ಅಂತಲೂ ಗೊತ್ತಾಗಲ್ಲ ಪ್ರಪಂಚದಲ್ಲಿ, ಅಷ್ಟು focus ಕಳ್ಕೊಬಿಡ್ತೀವಿ. ನಾವೇನಾದರೂ ಒಂದು ಅಚೀವ್ ಮಾಡಬೇಕು ಅಂತ ಹೇಳಿದ್ರೆ, ನಾವೇನಾದರೂ ಒಂದು ಸಾಧನೆ ಮಾಡಬೇಕು ಅಂದಾಗ, ಎಸ್ಪೆಷಲಿ ಸ್ಟೂಡೆಂಟ್ಸ್ ಸ್ಟೂಡೆಂಟ್ಸ್ಗಳು ಸಿಕ್ಕಾಪಟ್ಟೆ focus ಕಳ್ಕೊಂಡು ಎಸ್ ಎಸ್ ಎಲ್ ಸಿಲಿ ನೈಂಟಿ ಫೈವ್ ಪರ್ಸೆಂಟ್ ತೆಗೆದಿದ್ದವನು ಸೆಕೆಂಡ್ ಪಿ ಯು ಸಿಲಿ ಸಿಕ್ಸ್ಟಿ ಪರ್ಸೆಂಟಿಗೆ ಬಂದು ನಿಂತ್ಕೊಬಿಟ್ಟಿರ್ತಾನೆ. ಕೆಲವ್ರು ಫೇಲೇ ಆಗಿಬಿಡ್ತಾರೆ. ಮೇಯ್ನ್ ಮುಖ್ಯ ಕಾರಣ ಅವ್ರ ಕೈಯಲ್ಲಿರೋ ಮೊಬೈಲ್, social media. ತನ್ನನ್ನು ತಾನೇ ಕಳ್ಕೊಬಿಡ್ತಾನೆ ಅವನು, ಏನಾಗ್ತಿದೆ ಅಂತನೂ ಗೊತ್ತಾಗಲ್ಲ. ಅಷ್ಟು ಮಗ್ನರಾಗಿ ಮೊಬೈಲಲ್ಲಿ ನಾವು ಕಳೆದೋಗಿದ್ದೀವಿ, ಎಸ್ಪೆಷಲಿ ಸೋಷಿಯಲ್ ಮೀಡಿಯಾದಲ್ಲಿ. ನಮ್ಮ ಮೆದುಳು ಎಷ್ಟು ಬಿಸಿ ಆಗಿದೆ ಅಂತ ಹೇಳಿದ್ರೆ, ಮೋಸ್ಟ್ಲಿ ಅದು ತೆಗೆದು ನೋಡೋದೇನಾದರೂ ಏನಂತಾರೆ, ಮನುಷ್ಯನಿಗೆ ಏನಾದರೂ ಕೊಟ್ಟಿದ್ದಿದ್ರೆ, ಆಯ್ತಾ, ತಲೆ ತೆಗೆದ್ಬಿಟ್ಟು ಮೆದುಳು ಚೆಕ್ ಮಾಡೋ ರೀತಿ ಏನಾದರೂ ಸಿಸ್ಟಮ್ ಇದ್ದಿದ್ರೆ ಮೋಸ್ಟ್ಲಿ ಅದು ಮುಟ್ಟು ನೋಡಿದಾಗ ಗೊತ್ತಾಗಿರೋದೇನೋ, ಏನು ಬೆರಳೆ ಸುಟ್ಟೋಗ್ಬಿಡೋದು. ಅಷ್ಟು ಮೆದುಳು ಬಿಸಿ ಆಗ್ತಾ ಇದೆ, ಅಷ್ಟು ಕಣ್ಣುಗಳು ಕೆಂಪಾಗ್ತಾ ಇದ್ದಾವೆ. ಅದು ನಮ್ಮನ್ನು ಕೇಳ್ತಾ ಇದೆ, ಅದು ಸಾಕು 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 ಅಂತ. ಬಟ್ ನಾವು ಮನ್ಸೊಳಗಡೆ ಏನು ಫಿಕ್ಸ್ ಮಾಡ್ಕೊಬಿಟ್ಟು ಬೇಕು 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 ಅಂತ ಅದನ್ನೇ ಅಡಿಕ್ಟರ್ ಆಗ್ಬಿಟ್ಟಿದೀವಿ ನಾವು. ಅದನ್ನು ಡ್ರಗ್ಸು ಏನು ಮಾಡೋಕ್ಕಾಗಲ್ಲ ಅದ್ರ ಮುಂದೆ, ಅಷ್ಟು ಅಡಿಕ್ಷನ್ ಆಗೋಗಿದ್ದೀವಿ ನಾವು ಸೋಷಿಯಲ್ ಮೀಡಿಯಾಗೆ. ಅದಕ್ಕೆ ನಾನು ಅದೇ ರೀತಿ ಯಾಕೋ ಸ್ವಲ್ಪ ಅಡಿಕ್ಷನ್ ಜಾಸ್ತಿ ಆಗ್ತಿದೆ ಅಂತ ಅನಿಸ್ತು ನನಗೆ.
ನಾನು ಏಳು ದಿವಸ ಯಾವುದೇ ರೀತಿ social media ಯೂಸ್ ಮಾಡೋದು ಬೇಡ ಅಂತ ಡಿಸೈಡ್ ಮಾಡಿದ್ದೇನೆ. ಕಂಪ್ಲೀಟಾಗಿ ಮೈಂಡಿಗೆ ರೆಸ್ಟ್ ಕೊಡಬೇಕು, ಕಣ್ಣಿಗೆ ರೆಸ್ಟ್ ಕೊಡಬೇಕು, ಎಸ್ಪೆಷಲಿ ರೀಲ್ಸ್ಗಳಿಂದ. ನನ್ನ ಕೆಲಸದ ಬಗ್ಗೆ ನಾನು focus ಮಾಡ್ತೀನಿ, ನನ್ನ ಬಿಸ್ನೆಸ್ ಬಗ್ಗೆ ನಾನು focus ಮಾಡ್ತೀನಿ, ನನ್ನ ಮತ್ತೊಂದು ವರ್ಕ್ ಬಗ್ಗೆ ನಾನು focus ಮಾಡ್ತೀನಿ. ಅದನ್ನು ಬಿಟ್ಟರೆ ಬೇರೆ instagram ಲ್ಲಿ ನನ್ನ ಕೆಲಸ ಇಲ್ಲ, ಇಲ್ಲ ನನ್ನ facebook ಕಲ್ಲಿ ಇನ್ನೊಂದು ಕೆಲಸ ಇಲ್ಲ. ಯಾವುದೇ ಕಾರಣಕ್ಕೂ ಒಂದೇ ಒಂದು reels ನೋಡಬಾರ್ದು ಅನ್ನೋ ಒಂದು ಡಿಸಿಷನಿಗೆ ಬಂದಿದ್ದೀನಿ. Seven days challange. ಎಷ್ಟು focus ಇಂಪ್ರೂವ್ ಆಗುತ್ತೆ ಅನ್ನೋದು ತಿಳ್ಕೊಬೇಕು ನಾನು ಅದನ್ನು. ನಮ್ಮ ಮನುಷ್ಯರಾಗಿ ಎಷ್ಟು ನಾವು ಅದರಿಂದ ಅದಕ್ಕೆ ಎಷ್ಟು ಏನಂತಾರೆ ಅಡಿಕ್ಷನ್ ಆಗಿದ್ದೀವಿ ಅನ್ನೋದು ತಿಳ್ಕೊಬೇಕು. ಅದನ್ನು ಬಿಟ್ಟು ನಾವು ಇರ್ತೀವ ಅನ್ನೋದೊಂದು ಗೊತ್ತಾಗ್ಬೇಕು ನಮಗೆ. ಯಾರ್ಯಾರು ಈ ಚಾಲೆಂಜ್ಗೆ ಈ challange ತೊಗೊಂಡು ಅಕ್ಸೆಪ್ಟ್ ಮಾಡ್ತೀರೋ ದಯವಿಟ್ಟು ಕಮೆಂಟಲ್ಲಿ ಹಾಕಿ, ನಾನು ಈ challange ಅಕ್ಸೆಪ್ಟ್ ಮಾಡ್ತಾಯಿದ್ದೀನಿ, ನಾನು instagram facebook uninstall ಮಾಡ್ತಾಯಿದ್ದೀನಿ ಅಂತ. ಆಯಿತಾ? ನಾನಿವಾಗ ಒಂದು ಹತ್ತು ನಿಮಿಷದಿಂದ instagram Facebook ನ ಅನ್ಇನ್ಸ್ಟಾಲ್ ಮಾಡಿದ್ದೀನಿ. ಸ್ಕ್ರೀನ್ ಮೇಲೆ ಹಾಕ್ತೀನಿ ನೋಡಿ, ಸ್ಕ್ರೀನ್ ರೆಕಾರ್ಡಿಂಗ್ ಅಲ್ಲೇ ಇದೆ ಅನ್ಇನ್ಸ್ಟಾಲ್ ಮಾಡಿರೋದು. ಕಾಣಿಸ್ತಿದ್ರೆ ನೋಡ್ಬೋದಲ್ಲಿ. instagram ಅಷ್ಟೇ, facebook ಅಷ್ಟೇ, ಎರಡು ಅನ್ಇನ್ಸ್ಟಾಲ್ ಆಯಿತು. ನಾನು ಸೆವೆನ್ ಡೇಸ್ ಯೂಸ್ ಮಾಡಲ್ಲ. ಆಮೇಲೆ ಸೆವೆನ್ ಡೇಸ್ ಆದಮೇಲೆ ಅದಕ್ಕೇನು ಮಾಡಬೇಕು ಅನ್ನೋ ಒಂದು ಸೊಲ್ಯೂಷನ್ ಇಟ್ಕೊಂಡು ಆಮೇಲೆ ಮುಂದೆ ಹೋಗ್ತೀನಿ. ಅದನ್ನು ಯೂಸ್ ಮಾಡಬೇಕಾ ಬೇಡವಾ, ಇಲ್ಲ ಲಿಮಿಟಲ್ಲಿ ಇಡಬೇಕಾ ಅದನ್ನು, ಇಲ್ಲ ಕಂಪ್ಲೀಟಾಗಿ ಡಿಲೀಟೇ ಮಾಡಬೇಕಾ. ನನಗೆ ಯೂಸ್ಫುಲ್ ಇದ್ದರೆ ಮಾತ್ರ ಅದನ್ನು ಯೂಸ್ ಮಾಡ್ತೀನಿ. ಅದು ಏಂತಕ್ಕೆ ನಾನು ಕಂಟೆಂಟ್ ಕ್ರಿಯೇಟ್ ಮಾಡೋದಕ್ಕೆ. ಇಲ್ಲ ನಾನು ಬರೀ ಕನ್ಸ್ಯೂಮೇ ಮಾಡ್ತಾ ಇದ್ದೀನಿ, ನಾನು ಬರೀ ನೋಡೋದಕ್ಕೆ ಮಾತ್ರ ಯೂಸ್ ಮಾಡ್ತಾ ಇದ್ದೀನಿ ಅಂದರೆ ನನ್ನ ಲೈಫಲ್ಲಿ ನಾನು instagram ಯೂಸ್ ಮಾಡಲ್ಲ, facebook ಯೂಸ್ ಮಾಡಲ್ಲ. ನೀವು ಕೇಳ್ಬೋದು, ಗುರು ಶಾರ್ಟ್ಸು ಇದೆಯಲ್ಲ ಅಂತ. ನಾನು ಶಾರ್ಟ್ಸ್ ನೋಡಲ್ಲ. ನೀವು ಡವ್ ಅನ್ಕೋಬೋದು, ಪರವಾಗಿಲ್ಲ, ನಾನು ಶಾರ್ಟ್ಸ್ ನೋಡಲ್ಲ. ಯೂಟ್ಯೂಬ್ ಒಂದೇ ಕಾರಣಕ್ಕೆ ಯೂಸ್ ಮಾಡೋದು, ನಾನು ಕಂಟೆಂಟ್ ಕ್ರಿಯೇಟ್ ಮಾಡೋದಕ್ಕೆ, ಆಯಿತಾ? ಅದ್ರ ಇಲ್ಲಾಂದರೆ ಅದರಲ್ಲಿ ಏನಾದರೂ ನಾನು ಕಲ್ತ್ಕೊಳ್ಳೋದಕ್ಕೆ, ಮೋಟಿವೇಶ್ನಲ್ ವಿಡಿಯೋಸ್ ಆಗಿರ್ಬೋದು, ಎಜುಕೇಷ್ನಲ್ ವಿಡಿಯೋಸ್ ಆಗಿರ್ಬೋದು, ಯಾವ್ದಾದ್ರು ಲರ್ನಿಂಗ್ ವಿಡಿಯೋಸ್ ಆಗಿರ್ಬೋದು, ಸ್ಕಿಲ್ ರಿಲೇಟೆಡ್ ವಿಡಿಯೋಸ್ ಆಗಿರ್ಬೋದು, ಈ ಥರದ್ದು ಮಾತ್ರ ನಾನು ಕನ್ಸ್ಯೂಮ್ ಮಾಡೋದಕ್ಕೆ ಮಾತ್ರ ಯೂಟ್ಯೂಬ್ ಯೂಸ್ ಮಾಡ್ತೀನಿ. ಇನ್ನು ಮಿಕ್ಕಿದ್ದು ಯಾವುದೇ ಕಾರಣಕ್ಕೂ ನಾನು ಯೂಟ್ಯೂಬ್ ಯೂಸ್ ಮಾಡಲ್ಲ. ನನ್ನ ಕಂಟೆಂಟ್ಗೆ ಆಡಿಯನ್ಸ್ ಕಮೆಂಟ್ ಮಾಡ್ತಾರೆ, ಅದಕ್ಕೆ ರಿಪ್ಲೈ ಮಾಡೋದಕ್ಕೆ ಯೂಸ್ ಮಾಡ್ಕೊತೀನಿ. ಅದನ್ನು ಬಿಟ್ಟರೆ ಇನ್ನು ಯಾವುದೇ ಕಾರಣಕ್ಕೂ ನಾನು ಯೂಟ್ಯೂಬ್ ಬೇರೆ ರೀತಿಗೆ ಯೂಸ್ ಮಾಡ್ಕೊಳ್ಳಲ್ಲ. ಇನ್ನು social media ಬಂದ್ಬಿಟ್ಟು instagram, facebook ನಾನು ಕಂಪ್ಲೀಟಾಗಿ ಅನ್ಇನ್ಸ್ಟಾಲ್ ಮಾಡಿದ್ದೀನಿ. ನನ್ನ ಮೈಂಡಿಗೆ ರೆಸ್ಟ್ ಕೊಡ್ತಾ ಇದ್ದೀನಿ. ದಯವಿಟ್ಟು ನಿಮಗೂ ಆ ರೀತಿ ಅನಿಸಿದರೆ, ಏ ಇಲ್ಲಪ್ಪ ನಾನು ತುಂಬಾ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ, ನಾನು ಮಲಗೋದು ಗೊತ್ತಾಗ್ತಿಲ್ಲ, ಹೇಳೋದು ಗೊತ್ತಾಗ್ತಿಲ್ಲ, ಮಲಗೋದು ಯಾವಾಗಲೂ ಹೇಳೋದು ಯಾವಾಗಲೂ reels ನೋಡಿ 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 ಹೆವಿ ಅಡಿಕ್ಷನ್ ಆಗ್ಬಿಟ್ಟು ನನ್ನ ಕೆಲಸದ ಮೇಲೆ focus ಮಾಡೋಕ್ಕಾಗ್ತಿಲ್ಲ, ನನ್ನ studies ಮೇಲೆ focus ಮಾಡೋಕ್ಕಾಗ್ತಿಲ್ಲ, ಯಾವುದ್ರ ಮೇಲೂ focus ಮಾಡೋಕ್ಕಾಗ್ತಿಲ್ಲ ನನಗೆ, ಇಲ್ಲ ಇದು ಫಸ್ಟ್ ಇದಕ್ಕೆ ಸ್ವಲ್ಪ ಬ್ರೇಕ್ ಕೊಡಬೇಕು ಅನ್ನೋದೇನಾದ್ರು ನಿಮಗೂ ಅನಿಸ್ತಿದೆ ಅಂತ ಹೇಳಿದ್ರೆ ದಯವಿಟ್ಟು ನೀವು ಆ ಸೆವೆನ್ ಡೇಸ್ challange ತೊಗೊಂಡು ಅನ್ಇನ್ಸ್ಟಾಲ್ ಮಾಡಿ. ನಾನು ಯಾವುದೇ ಕಾರಣಕ್ಕೂ ನಿಮ್ಗೆ ಫೋರ್ಸ್ ಮಾಡ್ತಿಲ್ಲ. ಇಷ್ಟ ಇದ್ದವರು ಆ ರೀತಿ ಮಾಡಿ ನಿಮ್ಮ focus ಇಂಪ್ರೂವ್ ಮಾಡ್ಕೊಳ್ಳಿ. ಇಷ್ಟ ಇಲ್ದಿರೋರು ಆರಾಮಾಗಿ ನೀವು instagram ಲ್ಲಿ reels ನೋಡಿಕೊಂಡು, ಅದು ನಿಮ್ಮ ವೈಯಕ್ತಿಕವಾಗಿ ವೈಯಕ್ತಿಕಕ್ಕೆ ಬಿಟ್ಟಿದ್ದದು. ನಾವು ಯಾವುದೇ ಕಾರಣಕ್ಕೂ ಯಾರನ್ನೂ ಫೋರ್ಸ್ ಮಾಡೋಕ್ಕಾಗಲ್ಲ, ಆಯಿತಾ? focus ಕಳ್ಕೊಂಡಿದ್ರೆ ಈ ಕೆಲಸ ಮಾಡಿ, focus ಇಂಪ್ರೂವ್ ಆಗುತ್ತೆ. studies ಇನ್ನೇನು ಎಕ್ಸಾಮ್ಸ್ ಬಂತು ಸ್ಟೂಡೆಂಟ್ಸ್ಗೆ, ಆಯಿತಾ? ಎಕ್ಸಾಮ್ಸ್ ಮೇಲೆ focus ಮಾಡಿ, studies ಮೇಲೆ focus ಮಾಡಿ, ಮೊಬೈಲೇ ಎಲ್ಲ ಅಲ್ಲ. ದಯವಿಟ್ಟು ಈ ಕೆಲಸ ಮಾಡಿ. ಎಸ್ಪೆಷಲಿ ಸ್ಟೂಡೆಂಟ್ಸಲ್ಲಿ ಕೆಲವರು ಹೆವಿ ಗೇಮಿಂಗಿಗೆ ಅಡಿಕ್ಷನ್ ಆಗಿದ್ದಾರೆ. ಅಂಥ ಗೇಮಿಂಗ್ ಆ್ಯಪ್ಸ್ಗಳಿತ್ತು ಅಂದರೆ ದಯವಿಟ್ಟು ಅನ್ಇನ್ಸ್ಟಾಲ್ ಮಾಡಿ. ಎಕ್ಸಾಮ್ಸ್ ಹತ್ರ ಬಂತು, ಇದು ಒಂದು ಸಲ ನೀವು ನೆಗ್ಲೆಕ್ಟ್ ಮಾಡಿದ್ರೆ ಇಡೀ ಜೀವನ ಪರ್ಯಂತ ನೀವು ಅಳಬೇಕಾಗತ್ತೆ. ಅರ್ಥ ಮಾಡ್ಕೊಳ್ಳಿ, focus ಇಂಪ್ರೂವ್ ಮಾಡ್ಕೊಳ್ಳಿ, distractions ನೆಲ್ಲ ದೂರ ಮಾಡಿ ಈ ಕೆಲಸ ಮಾಡಿ. ನಾನು ಈ ಕೆಲಸ ಮಾಡ್ತಾಯಿದ್ದೀನಿ. ಎಂತಕ್ಕೆ ನನ್ನದೇ ಪರ್ಸ್ನಲ್ ಎಕ್ಸಾಂಪಲ್ ಎಂತಕ್ಕೆ ತೊಗೋಣ ಅಂದರೆ, ಅಫ್ಕೋರ್ಸ್ ನಾನು ಸ್ವಲ್ಪ ಡಿಸ್ಟ್ರಾಕ್ಟ್ ಆಗಿದ್ದೆ, ಇವಾಗ ಮತ್ತೆ ಅದನ್ನು ಸರಿದಾರಿಗೆ ತರಬೇಕು ಅನ್ನೋದಕ್ಕೋಸ್ಕರ ಅದಕ್ಕೆ ಬ್ರೇಕ್ ಕೊಟ್ಟು ಡಿಲೀಟ್ ಮಾಡಿ ಅನ್ಇನ್ಸ್ಟಾಲ್ ಮಾಡಿ ಬಿಸಾಕಿದ್ದೀನಿ. ಅದು ನನಗೆ ತೀರಾ ಉಪಯೋಗ ಇತ್ತು ಅಂತೇಳಿ, ಏನು ಕಂಟೆಂಟ್ ಕ್ರಿಯೇಷನ್ ಬೇಕು ಅಂತ ಹೇಳಿದ್ರು ಅದು ನಾನು ಏಳು ದಿವಸ ಆದಮೇಲೆ ನಾನು ಇನ್ಸ್ಟಾಲ್ ಮಾಡೋದು. ಅದು ಎಷ್ಟೇ ಕಷ್ಟೇ ಬರಲಿ, ಅದು ಏನೇ ಬರಲಿ, ಅದು ಎಷ್ಟೇ ಬೋರ್ ಆದರೂ ಪರವಾಗಿಲ್ಲ, ನನಗೆ instagram facebook ನ ನಾನು ಇನ್ಸ್ಟಾಲ್ ಮಾಡಲ್ಲ. ಇದು ನನ್ನ open challenge, seven days challenge. ನೀವು ಕೇಳ್ಬೋದು, ಗುರು ನಾವು ಯಾರು ನೋಡ್ತೀವಿ ನೀನು ಇನ್ಸ್ಟಾಲ್ ಮಾಡ್ತೀವಿ ಇಲ್ವಾ ಅಂತ. ನೀವು ನಂಬಿದ್ರೆ ಬಿಡಿ, ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ. ಅದು ನನ್ನ ಮನಸ್ಸಿಗೆ ಗೊತ್ತು. ನಾನು ಅದನ್ನು ಅನ್ಇನ್ಸ್ಟಾಲ್ ಮಾಡ್ತಾ ಇದ್ದೀನಿ. ನನಗೆ ನಾನು ಪ್ರಾಂಪ್ಟ್ ಆಗಿದ್ದರೆ ಇನ್ನು ಯಾರಿಗೂ ತೋರಿಸೋ ಅವಶ್ಯಕತೆ ಇಲ್ಲ. ನನ್ನನ್ನು ಯಾರು ಏನಂತಾರೆ ಫಾಲೋ ಮಾಡ್ತಾ ಇದ್ದಾರೆ, ನನ್ನನ್ನು ಯಾರು ಇದು ಮಾಡ್ತಾ ಇದ್ದಾರೆ, ಅವ್ರಿಗೆ ನಂಬಿಕೆ ಇತ್ತು ಅಂದರೆ ಸಾಕು. ಅವರು ಅದೇ ಕೆಲಸ ಮಾಡಿ ಅವರು ಅವ್ರ ಲೈಫಲ್ಲಿ focus ತೊಗೊಂಡ್ರೆ ಅದಕ್ಕಿಂತ ನಮ್ಗೆ ಇನ್ನೇನು ಬೇಕಾಗಿಲ್ಲ reward. Thank you so much. ಇದೇ ರೀತಿ ನಿಮಗೂ informative real reality videos, real ವೀಡಿಯೋಸ್ಗಳು ಬೇಕು ಅಂದಾಗ ನನ್ನ ಚಾನಲ್ನ ವಿಸಿಟ್ ಮಾಡ್ತಾಯಿರಿ. Thank you so much.